ಅದು ಸರಳವಾದ ಒಂದು ಯಾತ್ರೆಯಂತಿತ್ತು. ನಿತ್ಯದಂತೆ ಕಣ್ಮುಚ್ಚಿ ವಿಮಾನದಲ್ಲಿ ಹಾರುವ ಅನೇಕ ಮಂದಿ ಪ್ರಯಾಣಿಕರು ಮನೆಗೆ ತಲುಪುವ ಕನಸುಗಳೊಂದಿಗೆ ಏರುತ್ತಿದ್ದಲ್ಲದೆ ಯಾರಿಗೂ ತಿಳಿದಿರಲಿಲ್ಲ ಅದು ಅವರ ಜೀವನದ ಕೊನೆಯ ಹಾರಾಟವಾಗಲಿದೆ. ಯಾರಿಗೂ ತಿಳಿದಿರಲಿಲ್ಲ ಆ ವಿಮಾನ ಅಂಜಲಿಯಾಗಿ ಬಾಳನ್ನೇ ವಿಸ್ಮರಿಸಲಿದೆ. ಆದರೆ 242 ಜನರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ, ರಮೇಶ್ ಕುಮಾರ್, ಬದುಕುಳಿದು ಇಡೀ ದೇಶದ ಗಮನ ಸೆಳೆದಿದ್ದಾರೆ. ಭಯಾನಕ ಅಹಮದಾಬಾದ್ ವಿಮಾನ ಅಪಘಾತದಲ್ಲಿ 241 ಮಂದಿ ಸಾವನ್ನಪ್ಪಿದರೂ ರಮೇಶ್ ಪವಾಡದಂತೆ ಬದುಕುಳಿದ ಕತೆಯನ್ನು ಹೇಳಿಕೊಟ್ಟಾಗ ಶ್ರೋತೃಗಳ ಕಣ್ಣು ತೇಲುತ್ತದೆ.
ಇದು Ashwa digital media YouTube channel ನೋಡುತ್ತಿರುವ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ಹೆಚ್ಚು ತಾಜಾ ಸುದ್ದಿಗಳಿಗಾಗಿ, ಆಳವಾದ ವಿಶ್ಲೇಷಣೆ ಮತ್ತು ಕತೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ ತಕ್ಷಣವೇ ಅಪ್ಡೇಟ್ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ. 242 ಮಂದಿಯಲ್ಲಿ ರಮೇಶ್ ಮಾತ್ರ ಬದುಕಿದ್ದು ಹೇಗೆ? ಸಾವನ್ನು ಗೆದ್ದ ಅನುಭವ ಬಿಚ್ಚಿಟ್ಟ ಮೃತ್ಯುಂಜಯ. ವಿಮಾನದ ಕೊನೆ ಕ್ಷಣದಲ್ಲಿ ಏನೆಲ್ಲ ಆಗೋಯಿತು? ನಾನು ಹೇಗೆ ಬದುಕುಳಿದೆ ಎಂದು ಗೊತ್ತಿಲ್ಲ. ಒಂದು ಕ್ಷಣ ನಾನು ಸತ್ತೇ ಅನ್ಕೊಂಡೆ. ಕಣ್ಣು ತೆರೆದಾಗ ನಾನು ಜೀವಂತವಾಗಿದ್ದೆ. ಇದು ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತದಲ್ಲಿ ಬದುಕುಳಿದ ರಮೇಶ್ ಹೇಳಿದ ಮಾತು. ವಿಮಾನದಲ್ಲಿದ್ದ 242 ಮಂದಿಯಲ್ಲಿ 241 ಮಂದಿ ಸಾವನ್ನಪ್ಪಿದ್ದು, ರಮೇಶ್ ಕುಮಾರ್ ಪವಾಡ ಸದೃಶ್ಯದಿಂದ ಪಾರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನರೇಂದ್ರ ಮೋದಿ ಭೇಟಿ ಬಳಿಕ ಅವರೊಂದಿಗೆ ಮಾತಾಡಿದ ರಮೇಶ್ ಕುಮಾರ್ ವಿಮಾನದಲ್ಲಿ ಕೊನೆ ಕ್ಷಣದಲ್ಲಿ ಏನೆಲ್ಲ ಆಯಿತು ಎಲ್ಲ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಹಾಗೂ ವಿಮಾನ ಬಿದ್ದ ಮೆಡಿಕಲ್ ಕಾಲೇಜ್ ಕಟ್ಟಡದಲ್ಲಿದ್ದ 24 ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಕೊನೆಗೂ ದೂರದರ್ಶನ ಜೊತೆ ಮಾಹಿತಿ ಹಂಚಿಕೊಂಡಿದ್ದು ಹೇಗೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸತ್ತೆ ಅನ್ಕೊಂಡೆ, ಕಣ್ಣು ಬಿಟ್ಟಾಗ ಬದುಕಿದ್ದೆ. ವಿಮಾನದಲ್ಲಿ ಕೊನೆ ಕ್ಷಣ ಆದ ಭಯಾನಕವನ್ನು ಬಿಚ್ಚಿಟ್ಟ ರಮೇಶ್ ಕುಮಾರ್, ನಾನು ಎದ್ದು ನೋಡಿದಾಗ ಗಗನ. ಮಕ್ಕಳು, ಹಿರಿಯರು, ನಾನೇನೂ ಮಾಡಲಾಗದೆ ಕಣ್ಣೀರಿಟ್ಟೆ. ಕೆಲವರು ಬೆಂಕಿಗೆ ಆಹುತಿಯಾದ ದೃಶ್ಯಗಳು ನಾನು ಬದುಕಿದ್ದರೂ ಬದುಕಿಲ್ಲದವರ ಬಗೆಯ ನೋವಿತ್ತಿತ್ತು. ಕೆಲವೇ ಕ್ಷಣಗಳಲ್ಲಿ ವಿಮಾನ ಸಂಪೂರ್ಣವಾಗಿ ಸ್ಫೋಟಗೊಂಡಿತು. ನಾನು ಪಾರಾಗಿದ್ದು ಅದೃಷ್ಟ, ದೇವರ ಕೃಪೆ ಅಥವಾ ಅದೇನಾದರೂ ಪವಾಡ ಎಂದು ಭಾವೋದ್ರೇಕದಲ್ಲಿ ಹೇಳಿದರು ಅವರು. ರಮೇಶ್ ಕುಮಾರ್ ಅವರು ಹೊರಬಂದ ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು.
ಅವರು ಕೈ, ಮುಖ ಮತ್ತು ದೇಹದ ಭಾಗಗಳಲ್ಲಿ ಗಾಯಗಳೊಂದಿಗೆ ಹಾಸಿಗೆ ಹಿಡಿದಿದ್ದರೂ ಅವರ ಧೈರ್ಯ ಕುಗ್ಗಲಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಅವರನ್ನು ಆಸ್ಪತ್ರೆಗೆ ಭೇಟಿ ನೀಡಿ ಧೈರ್ಯ ತುಂಬಿದರು. ನೀನು ಬದುಕಿದೆಯೆಂಬ ಸುದ್ದಿ ಕೇಳಿದಾಗ ನನಗೆ ನಂಬಲಾಗಲಿಲ್ಲ. ಇಡೀ ವಿಮಾನದಲ್ಲಿ ನಾನು ಮಾತ್ರ ಉಳಿದಿದ್ದೆ, ಸಾವಿಗೆ ಹತ್ತಿರದಿಂದ ತಿರುಗಿ ಬಂದೆ ಎಂಬುದು ಅವರ ಮಾತಾಗಿದೆ. ರಮೇಶ್ ಅವರು ವಿಮಾನದ 11A ಸೀಟ್ನಲ್ಲಿ ಕುಳಿತಿದ್ದರು. ತುರ್ತು ನಿರ್ಗಮನ ದ್ವಾರ ಪಕ್ಕದಲ್ಲೇ ಇತ್ತು. ವಿಮಾನವು ಹಾಸ್ಟೆಲ್ಗೆ ಅಪ್ಪಳಿಸಿದಾಗ ಎಮರ್ಜೆನ್ಸಿ ಬಾಗಿಲು ಎಕ್ಸಿಟ್ ಕಿತ್ತು ಬಂದಿದೆ. ಈ ಹಿನ್ನೆಲೆ ರಮೇಶ್ ಕೂತಿದ್ದ ಸೀಟ್ ಹೊರಗೆ ಬಿದ್ದಿದೆ. ನೀವು ಹಾಸ್ಟೆಲ್ ಮೇಲೆ ಬಿದ್ರಾ ಅಂತ ಕೇಳಿದಾಗ, ಇಲ್ಲ, ನಾನು ನೆಲಕ್ಕೆ ಬಹಳ ಸಮೀಪದಲ್ಲಿ ಇದ್ದೆ. ನೆಲ ಮಹಡಿ ಮೇಲೆ ಬಹಳ ಜಾಗವಿತ್ತು. ಹಾಗಾಗಿ ನಾನು ಅಲ್ಲಿಂದ ಹೊರಬಂದೆ. ತಕ್ಷಣವೇ ಗೊತ್ತಾಯಿತು ಆ ಕಡೆಯಿಂದ ಮತ್ತೆ ಯಾರೂ ಹೊರಗಡೆ ಬರಲ್ಲ ಅಂತ. ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಹತ್ತಿಕೊಂಡಿದ್ದು, ನನ್ನ ಕಣ್ಣ ಮುಂದೆಯೇ ಕೆಲವರು ಬೆಂಕಿಗೆ ಆಹುತಿಯಾದ್ರು. ಕ್ಷಣ ಮಾತ್ರದಲ್ಲಿ ಸ್ಫೋಟಗೊಂಡು ನನ್ನ ಕೈ ಹಾಗೂ ಮುಖಕ್ಕೆ, ದೇಹದ ಕೆಲವು ಭಾಗಕ್ಕೆ ಹಾನಿಯಾಗಿದೆ. ಹೊರಬಂದ ತಕ್ಷಣವೇ ಆಂಬ್ಯುಲೆನ್ಸ್ನಲ್ಲಿ ನನ್ನನ್ನು ಆಸ್ಪತ್ರೆಗೆ ಕೊಂಡೊಯ್ದರು ಎಂದು ರಮೇಶ್ ಅವರು ಹೇಳಿದ್ದಾರೆ. ಟೇಕಾಫ್ ಆಗಿ 30 ಸೆಕೆಂಡ್ಗೆ ತಾಂತ್ರಿಕ ದೋಷ ಕಂಡು ಬಂದಿದೆ. ವಿಮಾನದಲ್ಲಿ ಗ್ರೀನ್ ಮತ್ತು ವೈಟ್ ಲೈಟ್ಗಳು ಝಳಝಳಿಸಿದವು. ಈ ಬೆಳಕುಗಳು ಉಳಿದವರು ತಪ್ಪಿಸಿಕೊಂಡರು. ಆದರೆ ರಮೇಶ್ ಅವರು ತಕ್ಷಣವೇ ಬದಲಾವಣೆಯನ್ನು ಅರ್ಥ ಮಾಡಿಕೊಂಡಿದ್ದರು. ಆ ಕ್ಷಣ ನಿಶ್ಚಲವಾಗಿ ಕುಳಿತಿದ್ದೆ. ಏನಾದರೂ ತಪ್ಪಾಗುತ್ತಿದೆಯೆಂಬ ಭಾವನೆ ಜೋರಾಗಿ ಎದುರಿಗೆ ಬಂತು. ಆದರೆ ಏನೂ ಮಾಡಲಾಗದೆ ಕಣ್ಣು ಮುಚ್ಚಿದ್ದೆ ಎಂದು ಅವರು ನೆನಪಿಸಿಕೊಂಡರು. ಇನ್ನು ಅಪಘಾತ ಹೇಗೆ ಸಂಭವಿಸಿತು ಎಂದು ಕೇಳಿದಾಗ, ಟೇಕಾಫ್ ಆಗಿ 2 ನಿಮಿಷದಲ್ಲಿ ವಿಮಾನ ಪತನವಾಗಿ ಕಟ್ಟಡಕ್ಕೆ ಅಪ್ಪಳಿಸಿದೆ ಎಂದು ತಮ್ಮ ಕಣ್ಣೆದುರು ಬಂದ ಭಯಾನಕ ದೃಶ್ಯವನ್ನು ವಿವರಿಸಿದ್ದಾರೆ. ಗುರುವಾರ ಮಧ್ಯಾಹ್ನ 1:30ಕ್ಕೆ ಟೇಕಾಫ್ ಆದ ವಿಮಾನ ಸ್ವಲ್ಪ ದೂರದಲ್ಲಿ ಇದ್ದ ಹಾಸ್ಟೆಲ್ ಮೇಲೆ ಹೋಗಿ ಬಿದ್ದಿದೆ. ಇದರಿಂದ ಹಾಸ್ಟೆಲ್ನಲ್ಲಿ ಇದ್ದ 24 ಮಂದಿ ವಿದ್ಯಾರ್ಥಿಗಳು ಕೂಡ ದುರ್ಮರಣ ಹೊಂದಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಭೀಕರ ವಿಮಾನ ದುರಂತದಲ್ಲಿ ರಮೇಶ್ ಕುಮಾರ್ ಬದುಕುಳಿದಿದ್ದು ಪವಾಡವೇ ಸರಿ. ಈ ಅಪಘಾತವು ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದ ಕಾರಣ ಆ ಹೊತ್ತಿನಲ್ಲಿ ಇದ್ದ 24 ವಿದ್ಯಾರ್ಥಿಗಳು ಕೂಡ ದುರ್ಮರಣ ಹೊಂದಿದ್ದಾರೆ. ಅವರ ಬಾಳುಗಳು ಇನ್ನೂ ಅರಳಬೇಕಿದ್ದವು. ಈ ಅಪಘಾತದ ಪರಿಣಾಮವಾಗಿ ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇನ್ನೂ ಇದೆ. ಆದರೆ ಇಡೀ ದೇಶಕ್ಕೆ ಆಶೆಯ ಬೆಳಕು ತೋರಿಸಿದ್ದಿದ್ದು ಜೀವಂತವಾಗಿ ಹೊರಬಂದ ರಮೇಶ್ ಕುಮಾರ್ ಮಾತ್ರ.
ಈ ಪವಾಡದಿಂದ ಬದುಕುಳಿದ ರಮೇಶ್ ತಮ್ಮ ಜೀವನದ ಅನುಭವವನ್ನು, "ಇದು ನನ್ನ ಎರಡನೇ ಜನ್ಮ. ನಾನು ಬದುಕಿದ್ದೇನೆಂದರೆ ಅದು ದೇವರ ಇಚ್ಛೆ. ಇನ್ನು ಮುಂದೆ ನನ್ನ ಬಾಳನ್ನು ಸಮಾಜ ಸೇವೆಗೆ ಮೀಸಲಿಡುತ್ತೇನೆ ಎಂದು ಅವರು ಹೇಳಿದ್ದಾರೆ. ಅವರ ಈ ಧೈರ್ಯದಿಂದ ಹೇಳಿದ ಕತೆ ಇಡೀ ದೇಶದ ಜನರಿಗೆ ಪ್ರೇರಣೆಯಾಗಲಿದೆ. ಅವರು ಮೃತ್ಯುಂಜಯ ಎನ್ನುವ ಹೆಸರಿಗೆ ನಿಜಕ್ಕೂ ಅರ್ಹರು. ಪ್ರತಿ ಜೀವಕ್ಕೆ ಹೋರಾಟ ಮಾಡುವ ಹಕ್ಕು ಇದೆ ಎಂಬ ಸತ್ಯಕ್ಕೆ ಅವರು ಜೀವಂತ ಸಾಕ್ಷಿಯಾಗಿದ್ದಾರೆ. 242 ಮಂದಿಯಲ್ಲಿ 241 ಮಂದಿ ಸಾವನ್ನಪ್ಪಿದರೆ ರಮೇಶ್ ಮಾತ್ರ ಜೀವಂತವಾಗಿ ಎದ್ದು ಬಂದಿರುವುದನ್ನು ನೋಡಿದ್ರೆ ಆತ ನಿಜಕ್ಕೂ ಮೃತ್ಯುಂಜಯನೇ. ಈ ಕತೆ ಕೇವಲ ಅಪಘಾತದ ಬಗ್ಗೆ ಅಲ್ಲ. ಇದು ಮನುಷ್ಯನ ಬಾಳು ಮತ್ತು ಅವನ ಒಳ ಹೊರಗಿನ ಶಕ್ತಿ, ನಂಬಿಕೆ ಮತ್ತು ಬದ್ಧತೆಯ ಕುರಿತಾದ ಪಾಠ. ರಮೇಶ್ ಕುಮಾರ್ ಎಂಬುದರ ಅರ್ಥ ಈಗ ರಾಷ್ಟ್ರಕ್ಕಿಂತಲೂ ವಿಶಾಲವಾಗಿದೆ. ಅವರು ಮೃತ್ಯುಂಜಯ, ಜೀವನದ ಸಂಕೇತ ಹಾಗೂ ಬದುಕಿನ ದೀಪ ಎನಿಸಿಕೊಂಡಿದ್ದಾರೆ. ಧನ್ಯವಾದಗಳು.